ಒಂದು ಸ್ಥಿತಿವಂತ ಕುಟುಂಬ, ತಂದೆ ತಾಯಿ ಮಗಳು. ಮಗಳಿಗೆ ಇವೆಂಟ್ manegment ಕೋರ್ಸ್ ಮಾಡಬೇಕು ಅನ್ನೋ ಆಸೆ. ಅದಕ್ಕೆ ಅಪ್ಪ ಮಗಳನ್ನ ಕಷ್ಟಪಟ್ಟು ಓದಿಸ್ತಾ ಇದ್ರು. ಆದ್ರೆ ಒಂದಿನ ಇದ್ದಕ್ಕಿದ್ದಂತೆ ಆ ಹುಡುಗಿ ನಾಪತ್ತೆ ಆಗ್ಬಿಡ್ತಾಳೆ. ಇಲ್ಲಿಂದ ಕಳ್ತನ, ಲವ್, ತಾಯ್ತ, ಮಾಟ ಮಂತ್ರ ಎಲ್ಲದರ ಸ್ಟೋರಿ ಓಪನ್ ಆಗುತ್ತೆ. ಜೊತೆಗೆ ಅಲ್ಲಿ ಒಂದು ಭೀಭತ್ಸ ಕೊಲೆ ಕೂಡ ನಡೆದು ಹೋಗುತ್ತೆ. ಕಬ್ಬಿನ ತೋಟದಲ್ಲಿ ಬೀದಿ ನಾಯಿಯೊಂದು ಮೊಣಕೈ ಕಚ್ಕೊಂಡು ಓಡಾಡ್ತಾ ಇತ್ತು. ಇದರಿಂದಾಗಿ ಕೊಲೆ ಬೆಳಕಿಗೆ ಬಂದಿತ್ತು. ಪೊಲೀಸರಿಗೆ ಸಿಕ್ಕ ಶ*ವಕ್ಕೆ ತಲೆನೇ ಇರಲಿಲ್ಲ. ಹಾಗಾದ್ರೆ ಆ ಶ*ವ ಯಾರದ್ದು? ಪೊಲೀಸರು ಒಂದು ವರ್ಷ ತನಿಖೆ ಮಾಡಿ ಕೊನೆಗೂ 6 ಆರೋಪಿಗಳನ್ನ ಹಿಡಿದು ಜೈಲಿಗಟ್ಟಿದ್ರು. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಘಟನೆ? ಕೊಲೆಯಾದವರು ಯಾರು? ಕೊಲೆ ಮಾಡಿದ್ಯಾರು? ಕೊಲೆಗೆ ಕಾರಣ ಏನು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಮೇರಠ್ನಿಂದ. ಅವತ್ತು 13 ಜೂನ್ 2019 ಮಧ್ಯಾಹ್ನದ ಹೊತ್ತು. ಇಲ್ಲಿನ ದೌರಾಲ ಜಿಲ್ಲೆಯ ಲೋಹಿಯಾ ನಗರ್ನಲ್ಲಿ ಈಶ್ವರ್ ಪಂಡಿತ್ ಸುರೇಶ್ ಅನ್ನೋ ವ್ಯಕ್ತಿಯೊಬ್ಬರು ತಮ್ಮ ಹೊಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಈ ವೇಳೆ ಒಂದು ಬೀದಿ ನಾಯಿ ಬಾಯಲ್ಲಿ ಏನೋ ಹಿಡ್ಕೊಂಡು ಓಡಾಡ್ತಾ ಇತ್ತು. ಆ ನಾಯಿ ನೋಡಿದ ಸುರೇಶ್ಗೆ ಅನುಮಾನ ಬರುತ್ತೆ. ಆ ನಾಯಿ ಹಿಂದೆ ಹೋಗ್ತಾರೆ. ಆ ನಾಯಿ ಗಟ್ಟಿಯಾಗಿ ಏನನ್ನೋ ಕಚ್ಕೊಂಡು ಹೊಲದಲ್ಲೆಲ್ಲ ಅಡ್ಡಾಡ್ತಾ ಇತ್ತು. ಸುರೇಶ್ ನಾಯಿಗೆ ಒಂದು ಕಲ್ಲಿಂದ ಹೊಡಿತಾರೆ. ಕಲ್ಲು ಬಿದ್ದ ಕೂಡಲೇ ನಾಯಿ ಹೆದರುಕೊಂಡು ಬಾಯಲ್ಲಿ ಕಚ್ಕೊಂಡಿದ್ದನ್ನ ಅಲ್ಲೇ ಬಿಟ್ಟು ಓಡುತ್ತೆ. ಏನಿರಬಹುದು ಅಂತ ಸುರೇಶ್ ಹತ್ರ ಹೋಗಿ ನೋಡ್ತಾರೆ. ನೆಲದ ಮೇಲೆ ಬಿದ್ದಿದ್ದ ವಸ್ತು ಕಂಡು ಸುರೇಶ್ ಗಾಬರಿಯಿಂದ ಹೌಹಾರಿ ಬಿಡ್ತಾರೆ. ಯಾಕಂದ್ರೆ ಅದು ಒಬ್ಬ ಮನುಷ್ಯನ ಕೈಯಾಗಿತ್ತು. ಕೂಡಲೇ ಪಕ್ಕದ ಹೊಲದಲ್ಲಿ ನೀರು ಹಾಯಿಸ್ತಿದ್ದ ಜನರನ್ನ ಕರೀತಾರೆ. ಅಣ್ಣ ಬೇಗ ಬನ್ನಿ, ಇಲ್ಲಿ ಒಬ್ಬ ಮನುಷ್ಯನ ಕೈ ಬಿದ್ದಿದೆ ಅಂತ ಕಿರುಚ್ತಾರೆ. ಪಕ್ಕದ ಹೊಲದಲ್ಲಿ ಕೆಲಸ ಮಾಡ್ತಿದ್ದ ಗಂಡಸರು ಹೆಂಗಸರೆಲ್ಲ ಓಡೋಡಿ ಬರ್ತಾರೆ. ತಕ್ಷಣ ದೌರಾಲ ಪೊಲೀಸ್ ಟೀಮ್ ಸ್ಥಳಕ್ಕೆ ಬಂದಿತ್ತು. ಪೊಲೀಸರು ಮೊದಲಿಗೆ ನಾಯಿ ಕಚ್ಚಿ ತಂದಿದ್ದ ಆ ಕೈ ವಶಪಡಿಸಿಕೊಳ್ತಾರೆ. ಇದನ್ನ ಫಸ್ಟ್ ಯಾರು ನೋಡಿದ್ದು ಅಂತ ಕೇಳ್ತಾರೆ. ಅಲ್ಲಿದ್ದ ಸುರೇಶ್ ನಾನೇ ಸರ್ ಫಸ್ಟ್ ನೋಡಿದ್ದು ಅಂತ ಇಡೀ ವಿಷಯ ಹೇಳ್ತಾರೆ. ಈ ನಾಯಿ ಯಾವುದಾದ್ರೂ ಸಮಾಧಿ ಅಗೆದು ಕೈ ಕಚ್ಕೊಂಡು ಬಂದಿರಬಹುದು ಅಂತ ಡೌಟ್ ಪಡ್ತಾರೆ. ಆ ಕೈ ಮೇಲೆಲ್ಲ ಮಣ್ಣು ಅಂಟ್ಕೊಂಡಿತ್ತು. ಜೊತೆಗೆ ಕೈ ಫುಲ್ ಕೊಳ್ತು ಹೋಗಿತ್ತು, ವಾಸನೆ ಬರ್ತಾ ಇತ್ತು. ಒಂದ್ ವೇಳೆ ಯಾವುದಾದ್ರೂ ಸಮಾಧಿ ಅಗೆದು ಅಲ್ಲಿನ ಶವದ ಕೈ ಎಳ್ಕೊಂಡು ಬಂದಿದೆ ಅಂದ್ರೆ ಅಷ್ಟು ಡೀಪ್ ಆಗಿ ನಾಯಿ ಅಗೆಯೋಕೆ ಹೇಗೆ ಸಾಧ್ಯ? ಇದೊಂದು ಸೀರಿಯಸ್ ಕೇಸ್ ಆಗಬಹುದು ಅಂತ ಪೊಲೀಸರಿಗೆ ಅನ್ಸಿತ್ತು. ತಕ್ಷಣ ಊರ ಹೊರಗಿನ ಸ್ಮಶಾನಕ್ಕೆ ಹೋಗಿ ಚೆಕ್ ಮಾಡ್ತಾರೆ. ಅವರ ಜೊತೆ ಊರವರು ಹೋಗ್ತಾರೆ. ಬಟ್ ಅಲ್ಲಿ ಎಲ್ಲೂ ಯಾವುದೇ ಸಮಾಧಿ ಅಗೆದಿರುವ ಬಗ್ಗೆ ಕುರುಹು ಕಾಣಿಸಲ್ಲ. ಹೀಗಿರುವಾಗ ಅಲ್ಲೇ ಪಕ್ಕದಲ್ಲೇ ಇದ್ದ ಕಬ್ಬಿನ ಹೊಲದಲ್ಲಿ ಪೊಲೀಸರಿಗೆ ಒಂದು ಕ್ಲೂ ಸಿಗುತ್ತೆ. ಅಲ್ಲಿ ಒಂದ್ ಕಡೆ ಗುಂಡಿ ಬಿದ್ದಿರೋದು ಕಾಣಿಸುತ್ತೆ. ಬಹುಶಃ ನಾಯಿ ಇಲ್ಲೇ ಅಗ್ದಿರ್ಬೇಕು ಅಂತ ಅನ್ಕೊಂಡು ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ವಿಷಯ ಊರವರಿಗೆಲ್ಲ ಗೊತ್ತಾಗಿತ್ತು. ಎಲ್ಲರೂ ಆ ಗದ್ದೆ ಹತ್ರ ಬಂದು ಸೇರ್ಬಿಟ್ಟಿದ್ರು.
ಪೊಲೀಸರು ಕೆಲ ರೈತರನ್ನ ಕರೆದು ಗುಂಡಿ ಬಿದ್ದಿದ್ದ ಜಾಗ ತೋರಿಸಿ ಇಲ್ಲಿ ಅಗೀರಿ ಅಂತಾರೆ. ಗುದ್ಲಿ ಆರೆ ತಗೊಂಡು ಬಂದು ಇನ್ನಷ್ಟು ಗುಂಡಿ ತೋಡ್ತಾರೆ. ಪೊಲೀಸರ ಗೆಸ್ ಸರಿಯಾಗಿತ್ತು. ಅಲ್ಲೊಂದು ಶವ ಹೂಳಲಾಗಿತ್ತು. ಆದರೆ ಆ ಶವ ನೋಡಿದ ಅಲ್ಲಿದ್ದವರೆಲ್ಲ ಗಾಬರಿಯಾಗಿದ್ರು. ಯಾಕಂದ್ರೆ ಆ ಶವಕ್ಕೆ ರುಂಡನೇ ಇರಲಿಲ್ಲ. ಮೇಲ್ನೋಟಕ್ಕೆ ನೋಡಿದ್ರೆ ಯಾವುದೋ ಹರಿತವಾದ ವಸ್ತುವಿಂದ ಒಂದೇ ಏಟಿಗೆ ರುಂಡ ಮುಂಡ ಬೇರ್ಪಡಿಸಿರೋದು ಗೊತ್ತಾಗಿತ್ತು. ಶವನ ಮೇಲಕ್ಕೆ ತೆಗಿತಾರೆ. ಶವದ ಮೊಣಕೈಯಿಂದ ಕೆಳಗೆ ಎರಡೂ ಕೈಗಳು ಇರಲಿಲ್ಲ. ಜೊತೆಗೆ ಅದು ಅರೆನಗ್ನ ಸ್ಥಿತಿಯಲ್ಲಿತ್ತು. ಸೊಂಟದ ಮೇಲಿನ ಬಟ್ಟೆ ಇರಲಿಲ್ಲ. ಯಾರೋ ತುಂಬಾ ಬರ್ಬರವಾಗಿ ಕೊಲೆ ಮಾಡಿ ಇಲ್ಲಿ ಹೂತಾಕ್ಬಿಟ್ಟಿದ್ರು. ಇದೊಂದು ಮಹಿಳೆಯ ಶವ ಅನ್ನೋದು ಕನ್ಫರ್ಮ್ ಆಗಿತ್ತು. ಪೊಲೀಸರು ಒಂದು ಪ್ಲಾಸ್ಟಿಕ್ ಗೋಣಿಯಲ್ಲಿ ದೇಹವನ್ನ ಪ್ಯಾಕ್ ಮಾಡಿಸಿ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಕೊಲೆಯಾದವರ ಬಗ್ಗೆ ಸಣ್ಣ ಸುಳಿವೂ ಸಿಗಬಾರ್ದು, ಅದರ ಗುರುತು ಪತ್ತೆಯಾಗಬಾರ್ದು ಅಂತಾನೆ ಕೊಲೆಗಾರರು ದೇಹದಿಂದ ತಲೆ ಅಥವಾ ಬಲಿ ಕೊಡೋಕೆ ಬಳಕೆಯಾಗಿದ್ಯಾ ಅಂತ ಅನುಮಾನ ದಟ್ಟವಾಗಿತ್ತು. ಪೊಲೀಸರು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ PM report ಬರುತ್ತೆ. ರಿಪೋರ್ಟ್ನಲ್ಲಿ ಈ ಶವ 18ರಿಂದ 25 ವರ್ಷ ವಯಸ್ಸಿನ ಹುಡುಗಿಯದ್ದು ಅಂತ ಹೇಳಲಾಗಿತ್ತು. ತಲೆ ಮತ್ತು ಎರಡೂ ಕೈಗಳನ್ನು ಯಾವುದೋ ಹರಿತವಾದ ವಸ್ತುವಿಂದ ಆಗಿದೆ ಅಂತಾನೂ ಹೇಳಲಾಗಿತ್ತು. ದೇಹದ ಕೆಲ ಸ್ಯಾಂಪಲ್ಗಳನ್ನು ಪ್ರಿಸರ್ವ್ ಮಾಡಿ ಇಟ್ಟಿದ್ರು. ಶವ ಸಿಕ್ಕ ಕಬ್ಬಿನ ಗದ್ದೆಯಿಂದಾನೇ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಈ ಗದ್ದೆ ಯಾರ್ದು ಅಂತ ಊರವರ ಹತ್ರ ವಿಚಾರಣೆ ಮಾಡ್ತಾರೆ. ಈ ಗದ್ದೆ ಶಬಿ ಅಹಮದ್ ಅವರಿಗೆ ಸೇರಿದ್ದು ಅಂತ ಗೊತ್ತಾಗುತ್ತೆ. ಪೊಲೀಸರು ಶಬಿ ಮನೆಗೆ ಹೋಗ್ತಾರೆ. ಪೊಲೀಸರು ಮನೆಗೆ ಬಂದಿರೋದನ್ನ ನೋಡಿ ಶಬಿ ಬೆವ್ತು ಹೋಗಿದ್ದ. ಸರ್, ಏನಾಯ್ತು, ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ? ನಾವು ಬಡವರು, ನಿಯತ್ತಾಗಿ ದುಡ್ಕೊಂಡು ತಿಂತಾ ಇದ್ವಿ, ನಾನೇನೂ ಮಾಡಿಲ್ಲ ಅಂತ ಬಡಬಡಾಯಿಸೋಕೆ ಸ್ಟಾರ್ಟ್ ಮಾಡ್ತಾನೆ. ಪೊಲೀಸರಿಗೆ ಇವನ್ ಮೇಲೂ ಡೌಟ್ ಬಂದಿತ್ತು. ನೋಡು, ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಸರಿ, ಇಲ್ಲ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಅಂತಾರೆ. ಸರಿ ಸಾಬ್, ನೀವೇನು ಕೇಳ್ತಿರೋ ಕೇಳಿ, ನಾನು ಹೇಳ್ತೀನಿ ಅಂತಾನೆ. ಪೊಲೀಸರು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಸರ್, ನನ್ನ ಹೆಸರು ಶಬಿ ಅಹಮದ್, ನಾನು ರೈತ, ನಾನು ಯಾರ ತಂಟೆಗೂ ಹೋಗಲ್ಲ, ನಾನಾಯ್ತು ನನ್ನ ಕೆಲಸ ಆಯಿತು ಅಂತಾನೆ. ಹೊಲಕ್ಕೆ ಹೋಗಿ ಕಳೆ ತೆಗೆದು ನೀರು ಬಿಟ್ಟು ಬರ್ತೀನಿ, ಇಷ್ಟು ಬಿಟ್ಟರೆ ನನಗೇನೂ ಗೊತ್ತಿಲ್ಲ ಸಾಬ್ ಅಂತಾನೆ. ಅವನ ಫ್ಯಾಮಿಲಿ ಮೆಂಬರ್ಸ್ನ ವಿಚಾರಣೆ ಮಾಡ್ತಾರೆ. ಎಲ್ಲರೂ ಸೇಮ್ ಉತ್ತರ ಕೊಡ್ತಾರೆ. ಸರಿ, ಎಲ್ಲರೂ ಊರು ಬಿಟ್ಟು ಹೋಗಬೇಡಿ, ಹೇಳಿ ಕಳಿಸಿದ್ರೆ ಸ್ಟೇಷನ್ಗೆ ಬರಬೇಕಾಗುತ್ತೆ ಅಂತ ಹೇಳಿ ಮನೆಯಿಂದ ಪೊಲೀಸರು ಹೊರಡ್ತಾರೆ. ಅಲ್ಲೇ ಜಮಾಯಿಸಿದ್ದ ಊರವರ ಹತ್ರ ಮಾತಾಡ್ತಾರೆ. ಊರಿಂದ ಯಾರಾದರೂ ಹುಡುಗಿ ಮಿಸ್ ಆಗಿದ್ದಾಳಾ ಅಥವಾ ರೀಸೆಂಟಾಗಿ ಯಾರಾದರೂ ಯುವತಿ ಸತ್ತಿದ್ದಾಳಾ ಅಂತ ಕೇಳ್ತಾರೆ. ಅದಕ್ಕೆ ಊರವರು ಇಲ್ಲ ಸರ್, ಯಾರೂ ನಾಪತ್ತೆಯಾಗಿಲ್ಲ, ಯಾರೂ ಸತ್ತಿಲ್ಲ ಅಂತಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು ಮಾತಾಡಿಸ್ತಾರೆ. ಎಲ್ಲೂ ಯಾವುದೇ ಹುಡುಗಿ ಬಗ್ಗೆ ಕ್ಲೂ ಸಿಗಲ್ಲ. ಇಲ್ಲಿಂದ ಮೇರಠ್ ಪೊಲೀಸರಿಗೆ ಈ ಕೇಸ್ ಸಾಕಷ್ಟು ಚಾಲೆಂಜಿಂಗ್ ಆಗ್ತಾ ಹೋಗಿತ್ತು. ಯಾಕಂದ್ರೆ ಸತ್ತವಳು ಯಾರು ಅಂತಾನೆ ಗೊತ್ತಿರಲಿಲ್ಲ. ಪೊಲೀಸರ ಮುಂದೆ ಇದ್ದ ಮೊದಲ ಟಾಸ್ಕ್ ಅಂದ್ರೆ ಆ ಶವದ ತಲೆ ಹುಡ್ಕೋದು. ಅಕ್ಕಪಕ್ಕ 7-8 ಕಿಲೋಮೀಟರ್ ಊರೆಲ್ಲ ಸುತ್ತಾಡ್ತಾರೆ. ಇಲ್ಲಿ ಯಾರಾದರೂ 18ರಿಂದ 25 ವರ್ಷದ ಹುಡುಗಿ ಸತ್ತಿದ್ದಾಳಾ, ಮಿಸ್ಸಿಂಗ್ ಆಗಿದ್ದಾಳಾ ಅಂತ ವಿಚಾರಿಸ್ತಾರೆ. ಇಷ್ಟೆಲ್ಲ ಆಗೋವಷ್ಟರಲ್ಲಿ ಕೆಲ ತಿಂಗಳು ಕಳೆದು ಹೋಗುತ್ತೆ.
ಏನ್ ಮಾಡಿದ್ರೂ ಕ್ಲೂ ಸಿಗೋದೇ ಇಲ್ಲ. ಹೀಗೆ ಒಮ್ಮೆ ಕೂತ್ಕೊಂಡು ಮಾತಾಡುವಾಗ ಒಬ್ಬ ಪೊಲೀಸ್ ಆಫೀಸರ್ಗೆ ಏನನ್ಸುತ್ತೋ ಏನೋ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮತ್ತೊಮ್ಮೆ ನೋಡೋಣ ಅಂತ ತರಿಸ್ತಾರೆ. ಈ ಬಾರಿ ಅದರಲ್ಲಿ ಇಂಟ್ರೆಸ್ಟಿಂಗ್ ಕ್ಲೂ ಒಂದು ಸಿಕ್ಕಿತ್ತು. ಆ ಕೈ ಮೇಲೆ ಒಂದು ಟ್ಯಾಟೂ ಇತ್ತು. ಆ ಟ್ಯಾಟೂನಲ್ಲಿ ಒಂದು ಹೆಸರಿತ್ತು, ಅಮನ್ ಅಂತ ಬರೆಯಲಾಗಿತ್ತು. ಪೊಲೀಸರಿಗೆ ಮೊದಲೇ ಯಾಕೆ ಇದೆಲ್ಲ ಕ್ಲೂ ಸಿಗಲ್ಲ ಗೊತ್ತಿಲ್ಲ. ಈ ಅಮನ್ ಯಾರು? ಸತ್ತವಳು ಒಬ್ಳು ಹುಡುಗಿ, ಅವಳು ಅಮನ್ ಅಂತ ಯಾಕೆ ಟ್ಯಾಟೂ ಹಾಕಿಸ್ಕೊಂಡಿದ್ಲು? ಅವಳಿಗೂ ಈ ಅಮನ್ಗೂ ಏನ್ ಸಂಬಂಧ? ಪೊಲೀಸರು ಮತ್ತೆ ಊರಿಗೆ ಹೋಗ್ತಾರೆ. ನಿಮ್ಮೂರಲ್ಲಿ ಅಮನ್ ಅಂತ ಯಾರಾದರೂ ಇದ್ದಾರಾ ಅಥವಾ ಅಕ್ಕಪಕ್ಕದ ಊರಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ. ಆದರೆ ಆ ಹೆಸರಿನ ಯಾರೂ ಆ ಊರಲ್ಲಿ ಇರಲಿಲ್ಲ. ಇಲ್ಲೂ ಪೊಲೀಸರಿಗೆ ನಿರಾಸೆಯಾಗಿತ್ತು. District crime record bureau, state crime record bureau ಇಲ್ಲೆಲ್ಲಾದರೂ ಇತ್ತೀಚೆಗೆ ಯಾರಾದರೂ ಹುಡುಗಿ ಮಿಸ್ಸಿಂಗ್ ಬಗ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆಯಾ ಅಂತ ಚೆಕ್ ಮಾಡ್ತಾರೆ. ಆದರೆ ಅಲ್ಲೂ ಏನೂ ಸಿಗಲ್ಲ. SSP ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡ್ತಾರೆ. ಆ ಹುಡುಗಿ ಯಾರು, ಯಾರು ಕೊಂದಿರಬಹುದು, ಕೊಲೆಗೆ ಮೋಟಿವ್ ಏನಿರಬಹುದು, ಎಲ್ಲ ಆ್ಯಂಗಲ್ನಲ್ಲೂ ತನಿಖೆ ಮಾಡುವಂತೆ ಟಾಸ್ಕ್ ಕೊಡ್ತಾರೆ. ಪೊಲೀಸರು ಮತ್ತೆ ಊರಿಗೆ ಹೋಗ್ತಾರೆ. ಜಮೀನು ವಿಚಾರದಲ್ಲಿ ಕಿರಿಕೇನಾದರೂ ಇದೆಯಾ ಚೆಕ್ ಮಾಡ್ತಾರೆ. ಪ್ರಾಪರ್ಟಿ ವಿಚಾರಕ್ಕೆ ಏನಾದರೂ ಕೊಲೆಯಾಗಿರಬಹುದಾ ಅಂತಾನೂ ನೋಡ್ತಾರೆ. ಜಮೀನು ವಿವಾದವಂತೂ ಇತ್ತು, ಆದರೆ ಯಾರ ಮನೆಯಲ್ಲೂ ಯುವತಿ ಕಾಣೆ ಆಗಿರಲಿಲ್ಲ. ಹಾಗೆ ಅಮನ್ ಹೆಸರಿನ ಹುಡುಗನೂ ಸಿಗಲ್ಲ. ಲವ್, ಬ್ರೇಕಪ್, ಮದುವೆ ಈ ಆ್ಯಂಗಲ್ನಲ್ಲಿ ತನಿಖೆ ಮಾಡ್ತಾರೆ. ಇದರ ಬಗ್ಗೆಯೂ ಏನೂ ಕ್ಲೂ ಸಿಗಲ್ಲ. ದರೋಡೆ ಆ್ಯಂಗಲ್ನಲ್ಲೂ ತನಿಖೆ ಮಾಡ್ತಾರೆ, ಅಲ್ಲೂ ಏನೂ ಸಿಗಲ್ಲ. ಈ ಕೇಸ್ ದಿನೇ ದಿನೇ ಕಗ್ಗಂಟಾಗ್ತಾ ಸಾಗಿತ್ತು. ಯಾವ ದಿಕ್ಕಲ್ಲಿ ಹೋದ್ರೂ ಪೊಲೀಸರು ಮತ್ತೆ ವಾಪಸ್ ಝೀರೋಗೆ ಬಂದು ನಿಲ್ತಿದ್ರು. ಪೊಲೀಸರ ಹತ್ತಿರ ಇದ್ದದ್ದು ಅಮನ್ ಹೆಸರಿನ ಟ್ಯಾಟೂ ಇರೋ ಅರ್ಧ ಕೈ ಮತ್ತು ಯುವತಿ ಅನ್ನೋ ಮಾಹಿತಿ ಅಷ್ಟೆ. ಹಗಲು ರಾತ್ರಿ ತನಿಖೆ ಮಾಡಿದ್ರೂ ಪೊಲೀಸರಿಗೆ ಹೆಚ್ಚೇನು ಮಾಹಿತಿ ಸಿಕ್ಕಿರಲಿಲ್ಲ. ಹೀಗೆ ತಿಂಗಳುಗಳು ಕಳೆಯುತ್ತೆ. ಆ ಅನಾಥ ಶವವನ್ನ ಕ್ಲೇಮ್ ಮಾಡೋಕ್ಕೂ ಯಾರೂ ಬರಲಿಲ್ಲ. ಕೊನೆಗೆ ಪೊಲೀಸರೇ ಮಾನವೀಯತೆ ದೃಷ್ಟಿಯಿಂದ ವಿಧಿವಿಧಾನದಂತೆ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಬಟ್ ಯಾಕೋ ಗೊತ್ತಿಲ್ಲ, ಪೊಲೀಸರು ಈ ಕೇಸ್ ಬಿಡೋ ಆಲೋಚನೆ ಮಾಡಲಿಲ್ಲ. ಸಾಮಾನ್ಯವಾಗಿ ಪೊಲೀಸರು ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಈ ಕೇಸ್ನ ಮಾತ್ರ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಒಂದಿನ SSP ಅವರು ತಮ್ಮ ಟೀಮ್ನ ಕೂರಿಸ್ಕೊಂಡು ಚರ್ಚೆ ಮಾಡ್ತಾರೆ. ಪ್ಲಾನ್ ಬಿ ರೆಡಿ ಮಾಡ್ತಾರೆ. ಈ ಊರಿನ ಅಕ್ಕಪಕ್ಕ 7-8 ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ಯಾರೆಲ್ಲ ಹುಡುಗ ಹುಡುಗಿರು ಈ ಊರಿಂದ ಹೊರಗಡೆ ಹೋಗಿದ್ದಾರೆ, ಅವರೆಲ್ಲ ಎಲ್ಲಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್, ಅಡ್ರೆಸ್ ಎಲ್ಲ ಪತ್ತೆ ಮಾಡಿ ಲಿಸ್ಟ್ ಮಾಡಿ ಅಂತ ಆದೇಶ ಕೊಡ್ತಾರೆ. ಹರಸಾಹಸ ಪಟ್ಟು ಪೊಲೀಸರು ಲಿಸ್ಟ್ ರೆಡಿ ಮಾಡಿ SSP ಅವರಿಗೆ ಕೊಡ್ತಾರೆ. ಈ ಲಿಸ್ಟಲ್ಲಿದ್ದ ಕೆಲ ಹುಡುಗರು ಪಂಜಾಬ್, ಹರಿಯಾಣ ಮತ್ತು ಡೆಲ್ಲಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಇನ್ನೂ ಕೆಲವರು ಹಿಮಾಚಲ್ ಪ್ರದೇಶದಲ್ಲಿದ್ದರು. ಆ ಎಲ್ಲ ಸ್ಟೇಷನ್ ಲಿಮಿಟ್ನಲ್ಲಿ ಯಾವುದಾದ್ರೂ ಹುಡುಗಿರ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆಯಾ, ಸ್ಪೆಷಲಿ 18ರಿಂದ 25 ವರ್ಷದ ಹುಡುಗಿರ ಬಗ್ಗೆ ಏನಾದರೂ ಮಾಹಿತಿ ಸಿಗಬಹುದು ಅಂತ ತನಿಖೆ ಮಾಡ್ತಾರೆ. ಆ ಹುಡುಗರೆಲ್ಲ ಯಾವ್ಯಾವ ಊರಿಗೆ ಬರ್ತಾರೆ, ಮನೆಗೆ ಎಷ್ಟು ಸಲ ಫೋನ್ ಮಾಡ್ತಾರೆ, ಅವರ ಸಿಮ್ ಕಾರ್ಡ್ ಯಾವ ಸ್ಟೇಟ್ನದ್ದು ಅಂತೆಲ್ಲ ಜನ್ಮಜಾಲಾಡ್ತಾರೆ. ಒಬ್ಬೊಬ್ಬರಾಗಿ ಎಲ್ಲ ಹುಡುಗರಿಗೆ ಫೋನ್ ಮಾಡ್ತಾರೆ. ಸುಮ್ಮನೆ ಲೋಕಾಭಿರಾಮವಾಗಿ ಮಾತಾಡ್ತಾರೆ. ಪೊಲೀಸರ ಒಂದು ತಂಡ ಆ ಹುಡುಗರಿದ್ದ ರಾಜ್ಯಗಳಿಗೆ ಹೋಗಿ ಮಿಸ್ಸಿಂಗ್ ರಿಪೋರ್ಟ್ ಸ್ಟಡಿ ಮಾಡ್ತಾರೆ. ಹೀಗೆ ಒಂದು ವರ್ಷ ಕಳೆದು ಹೋಗುತ್ತೆ. ಅದು ಮೇ 2020. ಶ.ವ ಸಿಕ್ಕಿ ಒಂದು ವರ್ಷ ಕಳೆದು ಹೋಗಿತ್ತು. ಮೇರಠ್ ಪೊಲೀಸರು ತಮ್ಮ ತನಿಖೆ ಮುಂದುವರಿಸಿದ್ರು. ಪೊಲೀಸರು ಲುಧಿಯಾನದ ಮೋತಿ ಶೆಹರ್ಗೂ ಹೋಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಇಲ್ಲಿ ಟೋಟಲ್ 20 ಮಿಸ್ಸಿಂಗ್ ಕೇಸಸ್ ಬಗ್ಗೆ ಮಾಹಿತಿ ಸಿಗುತ್ತೆ. ಇದರಲ್ಲಿ ಕೆಲ ಹುಡುಗರಾದ್ರೆ ಇನ್ನೂ ಕೆಲವು ಮಿಸ್ಸಿಂಗ್ ಹುಡುಗಿಯರ ಪ್ರಕರಣಗಳಿದ್ವು. ಅದರಲ್ಲಿ 18ರಿಂದ 25 ವರ್ಷದ ಹುಡುಗಿಯರ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಕೊನೆಗೆ ಇಬ್ಬರ ಹೆಸರು ಫೈನಲ್ ಆಗುತ್ತೆ. ಇಬ್ಬರ ಹೆಸರು ಕೂಡ ಏಕ್ತಾ. ಆದರೆ ಆ ಎರಡು ಕೇಸ್ಗಳು ಬೇರೆ ಬೇರೆ ಕಡೆಯಿಂದ ರಿಪೋರ್ಟ್ ಆಗಿದ್ವು. ಆ ಎರಡೂ ಏಕ್ತಾ ಕುಟುಂಬದವರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದರಲ್ಲಿ ಒಬ್ಬಳ ಹೆಸರು ekta deshwal. Ekta deshwal ಅವರ ಅಪ್ಪ ಅಮ್ಮ 2019ರ ಮೇನಲ್ಲಿ ಮಗಳು ನಾಪತ್ತೆಯಾಗಿರೋ ಬಗ್ಗೆ ಕೇಸ್ ರಿಜಿಸ್ಟರ್ ಮಾಡಿದ್ರು. ಇನ್ಫ್ಯಾಕ್ಟ್ ekta deshwal ತಾನೇ ಮನೆ ಬಿಟ್ಟು ಒಬ್ಬ ಹುಡುಗನ ಜೊತೆ ಓಡ್ ಹೋಗಿದ್ಲು. ಓಡಿ ಹೋಗುವಾಗ ಸುಮಾರು 15 ತೊಲೆ ಚಿನ್ನ, 13,000 ಕ್ಯಾಶ್ ತಗೊಂಡು ಹೋಗಿದ್ಲು. ಒಟ್ಟು 25 ಲಕ್ಷ ತಗೊಂಡು ಪೇರಿ ಕಿತ್ತಿದ್ಲು. ಈ ಬಗ್ಗೆ ಅಪ್ಪ ಅಮ್ಮ ಕಂಪ್ಲೇಂಟ್ ಕೊಟ್ಟಿದ್ರು. ಇಷ್ಟು ತಿಂಗಳಲ್ಲಿ ಇದು ಪೊಲೀಸರಿಗೆ ಸಿಕ್ಕ ಮಹತ್ವದ ಕ್ಲೂ ಆಗಿತ್ತು. ತಕ್ಷಣ ಪೊಲೀಸರು ಏಕ್ತಾ ದೇಶ್ವಾಲ್ ಮನೆಗೆ ಹೋಗ್ತಾರೆ. ಪೊಲೀಸರನ್ನ ನೋಡಿದ ಕೂಡಲೇ ಏಕ್ತಾಳ ತಂದೆ ತಾಯಿ ಹೆದರಿ ಬಿಡ್ತಾರೆ. ಏನಾಯಿತು ಸರ್, ಏನು ವಿಷಯ, ನಮ್ಮ ಮನೆಗೆ ಯಾಕೆ ಬಂದ್ರಿ ಅಂತ ಕೇಳ್ತಾರೆ. ಏನಿಲ್ಲ, ಜಸ್ಟ್ ರುಟೀನ್ ಎನ್ಕ್ವೈರಿ ಅಷ್ಟೇ, ನಿಮ್ಮ ಮಗಳು ಏಕ್ತಾ ಎಲ್ಲಿ ಅಂತಾರೆ. ಏಕ್ತಾ ಹೆಸರು ಕೇಳಿದ ಕೂಡಲೇ ಅಪ್ಪ ಅಮ್ಮ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸರ್, ಏಕ್ತಾ ನಮ್ಮ ಮಗಳು, ಅವಳು ತುಂಬ ಒಳ್ಳೆ ಹುಡುಗಿ, ತುಂಬ ಮುದ್ದಾಗಿದ್ಲು ಸರ್, ನಾವು ರಾಣಿಯಂತೆ ಬೆಳೆಸಿದ್ವಿ, ಆದರೆ ಅವಳಿಗೆ ಅದೇನಾಯ್ತೋ ಗೊತ್ತಿಲ್ಲ, ಯಾವನೋ ಜೊತೆಗೋ ಓಡ್ ಹೋಗ್ಬಿಟ್ಲು ಸರ್. ಆ ಹುಡುಗನೇ ನನ್ನ ಮಗಳ ಬ್ರೇನ್ ವಾಶ್ ಮಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟ. ಅವನು ನನ್ನ ಮಗಳ ಮೇಲೆ ಮಾಟ ಮಂತ್ರ ಮಾಡಿಸಿದ್ದ ಸರ್, ಅದಕ್ಕೆ ಅವಳು ನಮ್ಮ ಮಾತು ಧಿಕ್ಕರಿಸಿ ನಮ್ಮೆಲ್ಲರನ್ನ ಎದುರು ಹಾಕ್ಕೊಂಡು ಓಡ್ ಹೋದ್ಲು ಅಂತ ಕಣ್ಣೀರು ಹಾಕ್ತಾರೆ. ಹೋಗ್ತಾ 15 ತೊಲೆ ಚಿನ್ನ, ಒಡವೆ, 13,000 ಕ್ಯಾಶ್, ಹೀಗೆ ಟೋಟಲ್ 25 ಲಕ್ಷ ಕತ್ಕೊಂಡು ಹೋಗಿದ್ದಾಳೆ ಅಂತ ಅಳ್ತಾ ಅಳ್ತಾ ಹೇಳ್ತಾರೆ. ಅವಳು ಮನೆಯಿಂದ ಓಡಿ ಹೋದ್ಮೇಲೆ ಎಷ್ಟೋ ಸಲ ಅವಳಿಗೆ ಫೋನ್ ಮಾಡಿದ್ವಿ, ಆದರೆ ಅವಳು ನಮ್ಮ ಫೋನ್ ಪಿಕ್ ಮಾಡಲಿಲ್ಲ. ಅವಳಿಗೆ ನಮ್ಮ ಮೇಲೆ ಯಾಕೆಷ್ಟು ದ್ವೇಷ ಅನ್ನೋದೇ ಅರ್ಥ ಆಗಲಿಲ್ಲ ಸರ್. ಅಂಥ ತಪ್ಪು ನಾವೇನು ಮಾಡಿದ್ವಿ, ನಾವು ಅವಳಿಗೇನು ದ್ರೋಹ ಮಾಡಿದ್ವಿ, ಒಂದೇ ಒಂದು ಸಲ ನಮ್ಮ ಜೊತೆ ಮಾತಾಡಬಹುದಿತ್ತಲ್ವಾ, ನಾವು ಅವಳ ಸಂತೋಷಕ್ಕೆ ಅಡ್ಡಿ ಬರ್ತಿರ್ಲಿಲ್ಲ ಸರ್ ಅಂತ ಅಪ್ಪ ಅಮ್ಮ ಇಬ್ಬರೂ ಅಳ್ತಾರೆ. ಇದೆಲ್ಲವನ್ನು ಕೇಳಿದ ಪೊಲೀಸರು ಅವರಿಬ್ಬರಿಗೂ ಸಮಾಧಾನ ಮಾಡ್ತಾರೆ. ನಿಮ್ಮ ಹುಡುಗಿ ಯಾರ ಹಿಂದೆ ಹೋದ್ಲು, ಅವನ ಹೆಸರೇನು, ಅವನು ಏನು ಕೆಲಸ ಮಾಡ್ತಾನೆ ಅಂತ ವಿಚಾರಿಸ್ತಾರೆ. ಸರ್, ಅವನ ಹೆಸರು ಅಮನ್ ಅಂತಾರೆ. ಅಮನ್ ಹೆಸರು ಹೇಳಿದ ಕೂಡಲೇ ಪೊಲೀಸರ ಮುಖ ಅರಳಿತ್ತು. ವರ್ಷದಿಂದ ಪ್ರಯತ್ನಿಸ್ತಾ ಇದ್ದ ಕೇಸ್ ಈಗ ಕ್ರ್ಯಾಕ್ ಆಗುತ್ತೆ ಅನ್ನೋ ಸಮಾಧಾನ ಅವರ ಮುಖದಲ್ಲಿತ್ತು. ತಮ್ಮ ಎಕ್ಸೈಟ್ಮೆಂಟ್ ಹೋಲ್ಡ್ ಮಾಡಿಕೊಂಡು ಮಾತು ಮುಂದುವರಿಸ್ತಾರೆ.
ಏಕ್ತಾ ಅಮ್ಮ ಮಾತಾಡ್ತಾರೆ, ಸರ್, ನಮ್ಮ ಮಗಳನ್ನ ಅಮನ್ ಓಡಿಸ್ಕೊಂಡು ಹೋದ ಅಂತ ಗೊತ್ತಾದ ಮೇಲೆ ನಾವು ತುಂಬ ಸಲ ಅವನಿಗೆ ಫೋನ್ ಮಾಡಿದ್ವಿ. ಆದರೆ ಪ್ರತಿ ಸಲ ಅವನು ನಮ್ಮ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾ ಇದ್ದ. ಅವತ್ತೊಂದು ಸಲ ಫೋನ್ ಪಿಕ್ ಮಾಡ್ದ. ಮಗಳನ್ನ ನಮ್ಮಿಂದ ದೂರ ಮಾಡಿದ್ದ ಸಂಕಟ ಕೋಪಕ್ಕೆ ತಿರುಗಿತ್ತು. ನಾನು ಅವನಿಗೆ ಸರಿಯಾಗೇ ಬೈದಿದ್ದೆ, ನನ್ನ ಮಗಳನ್ನ ಬಿಟ್ಬಿಡು, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾನು ಹೇಳಿದೆ. ಹೆತ್ತ ಕರುಳಲ್ವಾ ಸರ್, ಮನಸ್ಸಿಗೆ ಬೆಂಕಿ ಬಿದ್ದಂತೆ ಆಗಿತ್ತು. ನನ್ನ ಬೈಗುಳ ಕೇಳಿದ ತಕ್ಷಣ ಅವನು ಫೋನ್ ಕಟ್ ಮಾಡಿಬಿಟ್ಟ. ಆಮೇಲೆ ಎಷ್ಟು ಕಾಲ್ ಮಾಡಿದ್ರೂ ನನ್ನ ಫೋನ್ ಪಿಕ್ ಮಾಡಲೇ ಇಲ್ಲ. ಅದೇ ಲಾಸ್ಟ್ ಸರ್ ಅವನ ಜೊತೆ ಮಾತಾಡಿದ್ದು ಅಂತಾರೆ. ಬಟ್ ನೀವ್ಯಾಕೆ ಇದೆಲ್ಲ ಕೇಳ್ತಾ ಇದ್ದೀರಾ? ಮಗಳಿಗೆ ಏನಾದರೂ ತೊಂದರೆ ಆಗಿದೆಯಾ ಸರ್? ಅವಳು ಆರಾಮಾಗಿದ್ದಾಳೆ ತಾನೆ ಅಂತ ಗಾಬರಿಯಲ್ಲಿ ಕೇಳ್ತಾರೆ. ಏನಿಲ್ಲ, ಜಸ್ಟ್ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತು ಅಷ್ಟೇ, ಮತ್ತೇನಾದರೂ ಗೊತ್ತಾದರೆ ನಮಗೆ ತಿಳಿಸಿ ಅಂತ ಹೇಳಿ ಪೊಲೀಸರು ಅಲ್ಲಿಂದ ಹೊರಡ್ತಾರೆ. ಮಾರನೇ ದಿನ ಮತ್ತೆ ಏಕ್ತಾ ತಾಯಿಗೆ ಫೋನ್ ಮಾಡಿ ಯಾವುದೋ ಅಪರಿಚಿತ ಶವ ಸಿಕ್ಕಿದೆ, ಅದು ಏಕ್ತಾಳದ್ದ ಅನ್ನೋದು ಕನ್ಫರ್ಮ್ ಇಲ್ಲ, ನಿಮ್ಮ DNA sample ಬೇಕು, ಕನ್ಫರ್ಮ್ ಆದರೆ ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾರೆ. ಏಕ್ತಾ ತಾಯಿ ಗಾಬರಿಯಲ್ಲೇ DNA sample ಕೊಡ್ತಾರೆ. ಪೋಸ್ಟ್ ಮಾರ್ಟಮ್ ಸಂದರ್ಭದಲ್ಲಿ ಶವದ ಕೆಲ ಸ್ಯಾಂಪಲ್ ಪ್ರಿಸರ್ವ್ ಮಾಡಲಾಗಿತ್ತು. Deshwal DNA ಜೊತೆ ಶವದ DNA match ಮಾಡಿ ನೋಡ್ತಾರೆ. ಪೊಲೀಸರಿಗೆ ಈ ಕೇಸ್ನಲ್ಲಿ ಬಿಗ್ ಬ್ರೇಕ್ ಥ್ರೂ ಸಿಕ್ಕಿತ್ತು. ಯಾಕಂದರೆ 100% DNA match ಆಗಿತ್ತು. ಅಂದರೆ ಆ ಶವ ಏಕ್ತಾ ದೇಶ್ವಾಲ್ನದ್ದೇ ಆಗಿತ್ತು. ತಕ್ಷಣ ಪೊಲೀಸರು ಏಕ್ತಾ ದೇಶ್ವಾಲ್ ಅಪ್ಪ ಅಮ್ಮನಿಗೆ ಕಾಲ್ ಮಾಡ್ತಾರೆ. We are sorry, ನಮಗೆ ಸಿಕ್ಕಿರುವ ಶವ ನಿಮ್ಮ ಮಗಳದ್ದೇ, ಯಾರೋ ಅವಳನ್ನು ಬರ್ಬರವಾಗಿ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತಾರೆ. ಪೊಲೀಸರ ಮಾತು ಕೇಳಿ ಏಕ್ತಾ ಅಪ್ಪ ಅಮ್ಮನ ಕಾಲ ಕೆಳಗಿನ ಭೂಮಿ ಕುಸ್ತಿತ್ತು. ಆಕಾಶವೇ ತಲೆ ಮೇಲೆ ಬಿದ್ದಂಗೆ ಭಾಸವಾಗಿತ್ತು. ಮೇರಠ್ನ ಲೋಹಿಯಾ ನಗರ್ನಲ್ಲಿ ನಿಮ್ಮ ಮಗಳ ಶವ ಸಿಕ್ಕಿದೆ, ಆದರೆ ದೇಹದ ರುಂಡ ಮಾತ್ರ ಇನ್ನೂ ಸಿಕ್ಕಿಲ್ಲ ಅಂತಾರೆ. ಆ್ಯಕ್ಚುಲಿ ನಮಗೆ ಶವ ಸಿಕ್ಕಿ ವರ್ಷದ ಮೇಲೆ ಆಯಿತು, ಬಟ್ ಇದುವರೆಗೂ ಅದು ಯಾರದ್ದು ಅಂತ ಪತ್ತೆ ಆಗಿರಲಿಲ್ಲ. ಹಲವು ತಿಂಗಳು ನಾವು ವೇಟ್ ಮಾಡಿದ್ವಿ, ಕೊನೆಗೆ ನಾವೇ ಅಂತ್ಯ ಸಂಸ್ಕಾರ ಮಾಡಿದ್ವಿ ಅಂತಾರೆ. ಈ ಎಲ್ಲ ಮಾತು ಕೇಳಿದ ಏಕ್ತಾ ಅಮ್ಮ ಒಂದು ಶಾಕಿಂಗ್ ಸಂಗತಿ ಹೇಳ್ತಾರೆ. ಸರ್, ನಿಮಗೆಲ್ಲೋ ಕನ್ಫ್ಯೂಷನ್ ಆಗಿರಬೇಕು, ನಮ್ಮ ಮಗಳು ಸತ್ತಿರೋಕೆ ಚಾನ್ಸೇ ಇಲ್ಲ. ಯಾಕಂದರೆ ನನ್ನ ಮಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. 2-3 ದಿನಕ್ಕೆ ಒಂದ್ಸಲ ಅವಳು ವಾಟ್ಸ್ಯಾಪ್ ಪ್ರೊಫೈಲ್ ಚೇಂಜ್ ಮಾಡ್ತಿದ್ದಾಳೆ. ಪ್ರತಿ ಸಲ ಅವಳ ವಾಟ್ಸ್ಯಾಪ್ DP ನೋಡಿ ನಮ್ಮ ಮಗಳು ಎಲ್ಲೋ ಒಂದು ಕಡೆ ಚೆನ್ನಾಗಿದ್ದಾಳೆ ಅಂತ ಸಮಾಧಾನದಿಂದ ಬದುಕ್ತಾ ಇದ್ದೀವಿ, ನೀವು ನೋಡಿದರೆ ಏನೇನೋ ಹೇಳ್ತಾ ಇದ್ದೀರಲ್ಲ ಅಂತ ಏಕ್ತಾ ತಾಯಿ ಹೇಳ್ತಾರೆ. ಪೊಲೀಸರು ಹೆಚ್ಚೇನು ಮಾತಾಡದೆ ಸರಿ ನೀವು ಸ್ಟೇಷನ್ಗೆ ಬನ್ನಿ ಅಂತಾರೆ. ಜೊತೆಗೆ ಅವರಿಂದ ಅಮನ್ನ ಮೊಬೈಲ್ ನಂಬರ್ ಇಸ್ಕೊಳ್ತಾರೆ. ಆ ನಂಬರ್ ಮೇರಠ್ನಲ್ಲಿ ರಿಜಿಸ್ಟರ್ ಆಗಿತ್ತು, ಆದರೆ ಈಗ ಚೆಕ್ ಮಾಡಿದರೆ ಅದು ಲುಧಿಯಾನದಲ್ಲಿ ಆಕ್ಟಿವ್ ಆಗಿತ್ತು. ಪೊಲೀಸರು ಎಕ್ಸಾಕ್ಟ್ ಲೊಕೇಶನ್ ತೆಗೆಸ್ತಾರೆ. ನನ್ನನ್ನು ಪೊಲೀಸರು ಹುಡುಕ್ತಾ ಇದ್ದಾರೆ ಅನ್ನೋ ವಿಷಯ ಅದು ಹೇಗೋ ಅಮನ್ಗೆ ಗೊತ್ತಾಗ್ಬಿಡುತ್ತೆ.
ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾನೆ. ಆದರೆ ಅದಾಗಲೇ ಪೊಲೀಸರು ಫೀಲ್ಡಿಂಗ್ ಸೆಟ್ ಮಾಡಿದ್ರು. ಅವನು ಎಲ್ಲೂ ಓಡ್ ಹೋಗೋಕ್ಕೆ ಬಿಡದೆ ಅವನನ್ನು ಹಿಡಿತಾರೆ. 4 ಬಿಗಿದು ದೌರಾಲ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಸಮಾಧಾನವಾಗಿ ಏಕ್ತಾಳನ್ನ ಯಾಕೆ ಕೊಲೆ ಮಾಡಿದೆ ಅಂತ ಕೇಳ್ತಾರೆ. ಮೊದಲಿಗೆ ಸ್ವಲ್ಪ ಧಿಮಾಕು ತೋರಿಸ್ತಾನೆ. ಆದರೆ ಯಾವಾಗ ಪೊಲೀಸರ ಬೂಟ್ ಕಾಲಿಂದ ಒದೆ ಬಿತ್ತೋ, ಸರ್ ಹೊಡಿಬೇಡಿ ಎಲ್ಲ ಹೇಳ್ತೀನಿ ಅಂತ ಕಥೆ ಸ್ಟಾರ್ಟ್ ಮಾಡ್ತಾನೆ. ಸರ್, ನನ್ನ ಹೆಸರು ಅಮನ್, ನಾನು ಮೇರಠ್ನ ಲೋಹಿಯಾ ನಗರ್ನವನು. ನಾನು 10th ಅಷ್ಟೇ ಓದಿರೋದು, ಮುಂದೆ ನನಗೆ ಓದೋಕ್ಕಾಗಲಿಲ್ಲ. ಅದಕ್ಕೆ ಏನಾದರೂ ಕೆಲಸ ಮಾಡೋಣ ಅಂತ ಲುಧಿಯಾನಗೆ ಬಂದೆ. ಅಲ್ಲಿ ಒಂದು ತೆಲಿಸ್ಮಾ ಅಂಗಡಿಯಲ್ಲಿ ಹೆಲ್ಪರ್ ಆಗಿ ಸೇರಿಕೊಂಡೆ. ತೆಲಿಸ್ಮಾ ಅಂದರೆ ಈ ತಾಯ್ತ, ಮಂತ್ರಿಸಿದ ದಾರ, ದೃಷ್ಟಿ ಲಾಕೆಟ್ ಇವೆಲ್ಲ ಮಾರೋ ಅಂಗಡಿ. ಈ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಮಾಟ ಮಂತ್ರ ಕಲ್ತ್ಕೊಂಡೆ ಸರ್ ಅಂತ ಅಮನ್ ಪೊಲೀಸರಿಗೆ ಹೇಳ್ತಾನೆ. ಏಕ್ತಾ ದೇಶ್ವಾಲ್ ಲುಧಿಯಾನದ ಮೋತಿನಗರ್ನವಳು. ಇಲ್ಲಿನ ಖಾಲ್ಸಾ ಕಾಲೇಜಲ್ಲಿ BCom second ಇಯರ್ನಲ್ಲಿ ಓದ್ತಾ ಇದ್ಲು. ಜೊತೆಗೆ event management part time job ಕೂಡ ಮಾಡ್ತಾ ಇದ್ಲು. ಏಕ್ತಾಳ ಚಿಕ್ಕಪ್ಪ ಹಿಮಾಚಲ್ ಪ್ರದೇಶದ ಕಾಂಗ್ಡಾ ಜಿಲ್ಲೆಯ ಡೆಹ್ರಾ ತೆಹಸೀಲ್ನ ಛನೌರ್ನಲ್ಲಿ ಇರ್ತಾ ಇದ್ರು. ಏಕ್ತಾ ಆಗಾಗ ಚಿಕ್ಕಪ್ಪನ ಮನೆಗೂ ಹೋಗಿ ಬರ್ತಾ ಇದ್ಲು. ಅದು 2019. ಅವಳಿಗೆ ಮೈಯಲ್ಲಿ ಅಲರ್ಜಿ ಸ್ಟಾರ್ಟ್ ಆಗಿತ್ತು. ನ್ಯೂಸ್ ಪೇಪರ್ನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದ ತೆಲಿಸ್ಮಾ ಅಂಗಡಿಯ ಜಾಹೀರಾತು ಕೊಟ್ಟಿದ್ವಿ. ಎಲ್ಲ ರೀತಿಯ ಕಾಯಿಲೆಗಳಿಗೂ ಚಿಕಿತ್ಸೆ ಕೊಡ್ತೀವಿ ಅಂತ ಆ್ಯಡ್ ಹಾಕಿದ್ವಿ. ಅದನ್ನು ನೋಡಿದ ಏಕ್ತಾ ಟ್ರೀಟ್ಮೆಂಟ್ಗೆ ಅಂಗಡಿಗೆ ಬಂದ್ಲು. ಲುಧಿಯಾನ ಬಸ್ ಸ್ಟಾಪ್ ಹತ್ರನೇ ನಮ್ಮ ಅಂಗಡಿ ಇದ್ದದ್ದು ಸಾರ್ ಅಂತ ಅಮನ್ ಪೊಲೀಸರಿಗೆ ಹೇಳ್ತಾನೆ. ನಾವಿಬ್ರು ನಮ್ಮ ಅಂಗಡಿಯಲ್ಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅವಳನ್ನು ನೋಡಿದ ಕೂಡಲೇ ನನಗೆ ಇಷ್ಟ ಆಗಿದ್ಲು. ಏಕ್ತಾ ಇವೆಂಟ್ ಮ್ಯಾನೇಜ್ಮೆಂಟ್ ಕೆಲಸಕ್ಕೆ ಲುಧಿಯಾನಕ್ಕೆ ಬರೋದು ಹೋಗೋದು ಮಾಡ್ತಾ ಇದ್ಲು. ನಮ್ಮ ಅಂಗಡಿ ಹತ್ರದಿಂದಾನೇ ಅವಳು ಓಡಾಡ್ತಾ ಇದ್ಲು. ನಾನು ಯಾವಾಗಲೂ ಅವಳನ್ನು ನೋಡ್ತಾ ಇದ್ದೆ. ಅವಳು ತಿರುಗಿ ನನ್ನನ್ನು ನೋಡ್ತಾ ಇದ್ಲು. ಹಾಗೆ ಕೆಲವು ದಿನಗಳ ಬಳಿಕ ನಾನು ಅವಳನ್ನು ಫ್ರೆಂಡ್ ಮಾಡಿಕೊಂಡೆ. ಸೋಷಿಯಲ್ ಮೀಡಿಯಾದಲ್ಲೂ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ದೆ. ಅವಳು ಅಕ್ಸೆಪ್ಟ್ ಮಾಡಿದ್ಲು. ಕ್ರಮೇಣ ಮೆಸೇಜಸ್ ಸ್ಟಾರ್ಟ್ ಆಯಿತು. ನಮಗೆ ಗೊತ್ತಿಲ್ಲದಂತೆ ನಾವಿಬ್ಬರು ಲವ್ವಲ್ಲಿದ್ವಿ ಸರ್ ಅಂತಾನೆ. ಮನೆಯಲ್ಲಿ ಏಕ್ತಾ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನನ್ನನ್ನು ಮೀಟ್ ಮಾಡೋಕೆ ಬರ್ತಾ ಇದ್ಲು. ನಮ್ಮಿಬ್ಬರ ಲವ್ ಬಗ್ಗೆ ಏಕ್ತಾ ಅಪ್ಪ ಅಮ್ಮನಿಗೆ ಏನೂ ಗೊತ್ತಿರಲಿಲ್ಲ. ಆದರೆ ಆವತ್ತೊಂದಿನ ಏಕ್ತಾ ಅಮ್ಮನಿಗೆ ವಿಷಯ ಗೊತ್ತಾಗ್ಬಿಡ್ತು. ನನ್ನನ್ನು ಮನೆಗೆ ಕರೆದಿದ್ರು. ನಾನು ಹೆದರ್ಕೊಂಡೆ ಮನೆಗೆ ಹೋದೆ. ಏಕ್ತಾ ಅಪ್ಪ ಅಮ್ಮ ನನ್ನ ಜೊತೆ ಮಾತಾಡಿದ್ರು. ಏನು ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಆಗ ನಾನು ನನ್ನ ಕೆಲಸದ ಬಗ್ಗೆ ಹೇಳಿದೆ. ನಾನು ನನ್ನ ಕೈಯಲ್ಲಿ ಅರಿಶಿನ ಮತ್ತು ಕೆಂಪು ಬಣ್ಣದ ದಾರ ಕಟ್ತಾ ಇದ್ದೆ. ಅದನ್ನು ಅವರು ಅಬ್ಸರ್ವ್ ಮಾಡಿದರು. ಅವರಿಗೆ ನಾನು ಮತ್ತು ನಾನು ಮಾಡೋ ಕೆಲಸ ಇಷ್ಟ ಆಗಲಿಲ್ಲ ಸರ್ ಅಂತಾನೆ. ಅವರ ಮಗಳು ಇನ್ನೂ ಓದ್ತಾ ಇದ್ಲು. ನಾನು 10th ಅಷ್ಟೇ ಓದಿದ್ದೆ. ನನ್ನ ಹತ್ರ ಒಳ್ಳೆ ಕೆಲಸನೂ ಇರಲಿಲ್ಲ. ನಾನು ಇನ್ನೂ ಸೆಟ್ಲ್ ಆಗಿರಲಿಲ್ಲ. ಅದಕ್ಕೆ ಏಕ್ತಾ ಕುಟುಂಬದವರು ನನ್ನನ್ನು ಇಷ್ಟಪಡಲಿಲ್ಲ, ರಿಜೆಕ್ಟ್ ಮಾಡಿಬಿಟ್ರು. ಆದರೆ ಏಕ್ತಾ ನನ್ನ ಲವ್ವಲ್ಲಿ ಬಿದ್ದಿದ್ಲು. ಅಪ್ಪ ಅಮ್ಮ ಏನು ಹೇಳಿದ್ರು ಅವಳು ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ.
ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ನನ್ನನ್ನು ಮೀಟ್ ಮಾಡೋಕೆ ಬರ್ತಾ ಇದ್ಲು. ನಾವಿಬ್ರು ಗಂಟೆಗಟ್ಟಲೆ ಮಾತಾಡ್ತಿದ್ವಿ ಸರ್ ಅಂತಾನೆ. ಅವತ್ತೊಂದಿನ ಅವಳು, ಅಮನ್ ನಾನು ನಿನ್ನ ಹೆಸರಿನ ಟ್ಯಾಟೂ ಹಾಕಿಸ್ಕೋತೀನಿ ಅಂದ್ಲು. ನಾನು ಪರ್ಮನೆಂಟ್ ಟ್ಯಾಟೂ ಎರಡೂ ಕೈ ಮೇಲೆ ಹಾಕಿಸ್ಕೊಳ್ತೀನಿ ಅಂದ್ಲು. ನನಗೆ ಖುಷಿ ಆಯಿತು, ನಾನು ಓಕೆ ಅಂದೆ. ಅದು ಏಪ್ರಿಲ್ 2019. ಏಕ್ತಾ ತನ್ನ ಮನೆ ಬಿಟ್ಟು ಓಡಿ ಹೋದ್ಲು. ಹೋಗುವಾಗ ಮನೆಯಿಂದ ಒಡವೆ, ಚಿನ್ನ, ಕ್ಯಾಶ್ ಎಲ್ಲ ಕತ್ಕೊಂಡು ಹಿಮಾಚಲ್ ಪ್ರದೇಶಕ್ಕೆ ಹೋದ್ಲು. ಅಲ್ಲಿ ಅವರ ಚಿಕ್ಕಪ್ಪನ ಮನೆ ಇದೆ. ಬಹುಶಃ ನಾವು ಹುಡುಗ ಬೇಡ ಅಂದಿದ್ದಕ್ಕೆ ಬೇಜಾರು ಮಾಡಿಕೊಂಡು ಚಿಕ್ಕಪ್ಪನ ಮನೆಗೆ ಹೋಗಿರಬಹುದು. 2-3 ದಿನ ಅಲ್ಲಿದ್ದು ರಿಟರ್ನ್ ಬರ್ತಾಳೆ ಬಿಡು ಅಂತ ಅವಳ ಅಪ್ಪ ಅಮ್ಮ ಸುಮ್ಮನಾದ್ರು. ಅವರು ಅಂದ್ಕೊಂಡಂತೆ ಏಕ್ತಾ 2 ದಿನ ಆದಮೇಲೆ ಲುಧಿಯಾನಗೆ ಬಂದ್ಲು. ಆದರೆ ಅವಳು ಅಪ್ಪನ ಮನೆಗೆ ಹೋಗಲಿಲ್ಲ, ಸೀದಾ ನನ್ನ ಹತ್ರ ಬಂದ್ಲು. ಇಲ್ಲಿಂದ ನಾವಿಬ್ರು ಕರ್ನಾಲ್ಗೆ ಓಡಿ ಹೋದ್ವಿ. ನಾನು ಲುಧಿಯಾನದಲ್ಲಿ ಒಬ್ಬ ಫ್ರೆಂಡ್ ಜೊತೆ ಇರ್ತಾ ಇದ್ದೆ. ಆದರೆ ಅವನ ಜೊತೆಗೂ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಲುಧಿಯಾನ ಬಿಟ್ಟು ಕರ್ನಾಲ್ಗೆ ಹೋದ್ವಿ ಸರ್ ಅಂತ ಅಮನ್ ಪೊಲೀಸರಿಗೆ ಹೇಳ್ತಾನೆ. ನಾನು ಮತ್ತು ಏಕ್ತಾ ಇಬ್ಬರು ಜೊತೆಯಲ್ಲಿರೋಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೇ ನಾವು ಮಾಟದ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಸ್ವಲ್ಪ ದಿನ ಇದ್ದು ಉತ್ತರ ಪ್ರದೇಶದ ಮೇರಠ್ಗೆ ಹೋದ್ವಿ. ದೌರಾಲ ಏರಿಯಾದಲ್ಲೇ ಒಂದು ಮನೆ ಬಾಡಿಗೆಗೆ ತಗೊಂಡ್ವಿ. ಇಬ್ಬರು ತುಂಬ ಸಂತೋಷದಿಂದ ಇದ್ವಿ. ಒಂದು ತಿಂಗಳು ಎಲ್ಲ ಚೆನ್ನಾಗಿತ್ತು. ಹೀಗಿರುವಾಗ ಏಕ್ತಾ ಒಂದಿನ, ಅಮನ್ ನಾನು ನಿನ್ನ ಅಪ್ಪ ಅಮ್ಮನನ್ನು ನೋಡಬೇಕು, ಮಾತಾಡಬೇಕು, ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು ಅಂದ್ಲು. ಆಮೇಲೆ ನಾವಿಬ್ಬರೂ ಮದುವೆ ಮಾಡ್ಕೊಳ್ಳೋಣ ಅಂದ್ಲು. ಅದಕ್ಕೆ ನಾನು ಆಯಿತು ಅಂದೆ. 2019 ಜೂನ್ 5ಕ್ಕೆ ಒಂದು ಹಬ್ಬ ಇತ್ತು. ಏಕ್ತಾಳನ್ನು ಕರ್ಕೊಂಡು ಲೋಹಿಯಾಗೆ ಬಂದೆ. ನಮ್ಮ ಮನೆಯಲ್ಲಿ ಎಲ್ಲರನ್ನ ಖುಷಿಯಿಂದ ಮೀಟ್ ಮಾಡಿದ್ಲು. ಆದರೆ ಅವರನ್ನು ನೋಡಿ ಏಕ್ತಾಗೆ ಶಾಕ್ ಆಗಿತ್ತು. ನಮ್ಮ ಬಟ್ಟೆ, ನಮ್ಮ ಸಂಪ್ರದಾಯ, ನಾವು ಮಾತಾಡೋ ಸ್ಟೈಲ್ ಇದೆಲ್ಲವನ್ನು ನೋಡಿ ದಂಗಾಗಿದ್ಲು. ಯಾಕಂದರೆ ನಮ್ಮ ಮನೆಯ ಹೆಂಗಸರು ಬುರ್ಖಾ ಮತ್ತು ನಕಾಬ್ ಧರಿಸ್ತಾರೆ, ಗಂಡಸರು ತಲೆ ಮೇಲೆ ಟೋಪಿ ಹಾಕ್ತಾರೆ. ಇದೆಲ್ಲವೂ ಅವಳಿಗೆ ಸ್ಟ್ರೇಂಜ್ ಅನಿಸಿತ್ತು. ಅವಳಿಗೆ ಇನ್ನೂ ಶಾಕಿಂಗ್ ವಿಚಾರ ಗೊತ್ತಾಗಿತ್ತು. ಅದೇನೆಂದರೆ ಅಮನ್ ನನ್ನ ಅಡ್ಡ ಹೆಸರು, original name Mohammed Shakib Ahmed alias Aman ಅಂತ. ನನ್ನ ರಿಯಲ್ ಹೆಸರು ಕೇಳಿದ ಕೂಡಲೇ ಅವಳ ಪಿತ್ತ ನೆತ್ತಿಗೇರಿತ್ತು. ಅಂದರೆ ಯಾರ ಹೆಸರನ್ನ ಏಕ್ತಾ ತನ್ನ ಎರಡೂ ಕೈಗಳ ಮೇಲೆ ಟ್ಯಾಟೂ ಹಾಕಿಸ್ಕೊಂಡಿದ್ಲೋ, ಯಾರಿಗೋಸ್ಕರ ತನ್ನದೇ ಮನೆಯಲ್ಲಿ ಕಳ್ತನ ಮಾಡಿ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದ ತಂದೆ ತಾಯಿಗೆ ಮೋಸ ಮಾಡಿ ಯಾರ ಜೊತೆ ಓಡಿ ಬಂದಿದ್ಲೋ ಅವನು ಬೇರೆ ಧರ್ಮದವನಾಗಿದ್ದ. ಅವಳು ಪ್ರೀತಿಸಿದ್ದ ಅಮನ್ ಮೊಹಮ್ಮದ್ ಶಾಕಿಬ್ ಅಹಮದ್ ಆಗಿದ್ದ. ಅಮನ್ ಮಾತು ಮುಂದುವರಿಸ್ತಾನೆ, ಸರ್ ನಾನು ನನ್ನ ಐಡೆಂಟಿಟಿಯನ್ನು ಅವಳಿಂದ ಮುಚ್ಚಿಟ್ಟಿದ್ದೆ. ಯಾಕಂದರೆ ನಾನು ಅವಳನ್ನು ಮನಸಾರೆ ಪ್ರೀತಿಸ್ತಾ ಇದ್ದೆ. ಎಲ್ಲಿ ನನ್ನ ಅಸಲಿ ಧರ್ಮದ ಬಗ್ಗೆ ಗೊತ್ತಾಗಿ ನನ್ನಿಂದ ದೂರ ಆಗ್ತಾಳೋ ಅನ್ನೋ ಭಯ ನನಗೆ ಕಾಡ್ತಿತ್ತು. ಆದರೆ ಅವತ್ತು ಅವಳಿಗೆ ಎಲ್ಲವೂ ಗೊತ್ತಾಗಿ ಹೋಗಿತ್ತು. ಅವಳು ನನ್ನ ಜೊತೆ ಜೋರು ಜಗಳ ಮಾಡಿದ್ಲು, ನನ್ನನ್ನು ಧೋಕೆಬಾಜ್ ಅಂದ್ಲು. ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದೆ, ನಿನ್ನ ನಂಬಿ ನಾನು ಮನೆ ಬಿಟ್ಟು ಅಪ್ಪ ಅಮ್ಮನ ಬಿಟ್ಟು ಬಂದೆ, ನೀನು ನನಗೆ ಮೋಸ ಮಾಡಿಬಿಟ್ಟೆ ಅಂತ ಅವತ್ತು ಫುಲ್ ಡೇ ಜಗಳ ಮಾಡಿದ್ಲು. ನೀನು ಮುಸ್ಲಿಂ, ನಾನು ನಿನ್ನ ಜೊತೆ ಇರಲ್ಲ ಅಂದ್ಲು. ಅವಳು ತುಂಬ ಬೇಜಾರಲ್ಲಿದ್ಲು, ಕೋಪದಲ್ಲಿದ್ಲು. ಇವಳು ಆಡ್ತಿರೋದು ನೋಡಿ ನಮ್ಮ ಮನೆಯವರಿಗೂ ಕೋಪ ಬಂದಿತ್ತು. ಏಕ್ತಾ ನಾನು ರಿಟರ್ನ್ ಮನೆಗೆ ಹೋಗ್ತೀನಿ ಅಂತ ಹಠ ಮಾಡಿ ಕೂತ್ಕೊಂಡಿದ್ಲು. ಆದರೆ ನಾವು ಅವಳಿಗೆ ಹೋಗೋಕೆ ಬಿಡಲಿಲ್ಲ. ಯಾಕಂದರೆ ಅವಳು ತನ್ನ ಜೊತೆಗೆ ಒಡವೆ, ಕ್ಯಾಶ್ ಎಲ್ಲ ತಗೊಂಡು ಬಂದಿದ್ಲು. ಸರಿ ಸುಮಾರು 25 ಲಕ್ಷ ರೂಪಾಯಿ. ಅದ್ರ ಮೇಲೆ ನಾವು ಕಣ್ಣು ಹಾಕಿದ್ವಿ ಸರ್ ಅಂತಾನೆ. ಅವತ್ತು 5 ಜೂನ್ 2019 ರಾತ್ರಿ 9 ಗಂಟೆ ಸುಮಾರು. ನನ್ನನ್ನು ಬಿಡಿ, ನಾನು ಮನೆಗೆ ಹೋಗಬೇಕು ಅಂತ ಏಕ್ತಾ ಹಠ ಹಿಡಿದಿದ್ಲು. ಇವಳನ್ನು ಹೀಗೇ ಬಿಟ್ಟರೆ ಇವಳು ನಮ್ಮೆಲ್ಲರಿಗೂ ತೊಂದರೆ ಮಾಡ್ತಾಳೆ, ಇವಳನ್ನು ಬಿಡಬಾರ್ದು ಅಂತ ಡಿಸೈಡ್ ಮಾಡಿದ್ದೆ. ಏಕ್ತಾಳ ಹತ್ರ ಹೋದೆ. ಏಕ್ತಾ, ಈಗ ನಿನ್ನ ಮೂಡ್ ಸರಿ ಇಲ್ಲ, ನಾನು ನಿನಗೆ ಎಲ್ಲ ವಿವರಿಸ್ತೀನಿ, ಬಾ ಹೋಗಿ ಕೋಲ್ಡ್ ಡ್ರಿಂಕ್ ಜ್ಯೂಸ್ ಏನಾದರೂ ಕುಡ್ಕೊಂಡು ಬರೋಣ ಅಂದೆ. ಅವಳು ಎಲ್ಲಿಗೂ ಬರಲ್ಲ ಅಂದ್ಲು. ಆದರೂ ಫೋರ್ಸ್ಫುಲ್ಲಿ ಅಂಗಡಿಗೆ ಕರ್ಕೊಂಡು ಹೋದೆ. ಅವಳು ಕುಡಿಯೋ ಮೊದಲೇ ಅವಳ ಡ್ರಿಂಕ್ನಲ್ಲಿ ಮತ್ತು ಬರೋ ಮಾತ್ರೆ ಮಿಕ್ಸ್ ಮಾಡಿಬಿಟ್ಟೆ. ಇದ್ಯಾವುದೂ ಅವಳಿಗೆ ಗೊತ್ತಾಗಲೇ ಇಲ್ಲ. ಅವಳು ಜ್ಯೂಸ್ ಕುಡಿದ್ಲು. ಮತ್ತೆ ಮನೆ ಕಡೆ ಹೊರಟ್ವಿ. ದಾರಿ ಮಧ್ಯೆ ಅವಳು ಪ್ರಜ್ಞೆ ತಪ್ಪಿದ್ಲು. ಅವಳನ್ನು ಎತ್ಕೊಂಡು ಸೀದಾ ಮನೆಗೆ ಬಂದೆ. ಸೂರ್ಯ ಮುಳುಗಿದ ಮೇಲೆ ನಮ್ಮೂರಲ್ಲಿ ಯಾರೂ ಜಾಸ್ತಿ ಹೊರಗೆ ಓಡಾಡಲ್ಲ. ಇವಳ ಕಥೆ ಮುಗಿಸೋಕೆ ಇದೇ ಸರಿಯಾದ ಸಮಯ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನನ್ನಪ್ಪ ಮುಸ್ತಕೀಮ್, ನನ್ನಣ್ಣ ಮುಷರತ್, ಅತ್ತಿಗೆ ಇಶ್ಮತ್, ನನ್ನ ಫ್ರೆಂಡ್ ಅಯಾನ್, ಮತ್ತೊಬ್ಬರು ರಿಲೇಟಿವ್ ರೇಷ್ಮಾ, ಟೋಟಲ್ 6 ಜನ ಸೇರಿಕೊಂಡು ಒಂದು ಪ್ಲಾನ್ ಮಾಡಿದ್ವಿ. ನಾವು 6 ಜನ ಸೇರಿಕೊಂಡು ಏಕ್ತಾಳನ್ನ ಒಂದು ಕಬ್ಬಿನ ಗದ್ದೆಗೆ ಎತ್ಕೊಂಡು ಹೋದ್ವಿ ಸರ್. ಅವಳು ನಶೆ ಮಂಪರಿನಲ್ಲಿದ್ಲು. ಹಾಗಾಗಿ ಅವಳು ಕೈಕಾಲು ಅಲ್ಲಾಡಿಸ್ತಿರ್ಲಿಲ್ಲ. ಗದ್ದೆಯಲ್ಲಿ ಅವಳನ್ನ ಮಲಗಿಸಿ ಒಂದು ಹರಿತವಾದ ಕತ್ತಿಯಿಂದ ಅವಳು ಅಲ್ಲೇ ಸತ್ತೋದ್ಲು. ಅವಳು ಸತ್ತಾಗ ಅವಳಿಗೆ ಜಸ್ಟ್ 19 ವರ್ಷ. ಆಮೇಲೆ ಅವಳ ದೇಹ ದಫನ್ ಮಾಡೋಕೆ ಒಂದು ಗುಂಡಿ ತೋಡಿದ್ವಿ. ಈ ವೇಳೆ ನನ್ನ ಇಡೀ ಫ್ಯಾಮಿಲಿ ನನ್ನ ಜೊತೆಗೇ ಇತ್ತು. ಏಕ್ತಾಳನ್ನ ಯಾರೂ ಗುರ್ತು ಹಿಡಿಬಾರ್ದು ಅಂತ ಅತ್ತಿಗೆ ಅವಳ ಬಟ್ಟೆ ತೆಗೆದುಬಿಟ್ರು. ನಾನು ಗುದ್ದಲಿ ತಗೊಂಡು ದೇಹದಿಂದ ಪಡಿಸಿದೆ. ಏಕ್ತಾ ತನ್ನ ಎರಡೂ ಕೈಗಳ ಮೇಲೆ ನನ್ನ ಹೆಸರಿನ ಟ್ಯಾಟೂ ಹಾಕಿಸ್ಕೊಂಡಿದ್ಲು. ಇದನ್ನು ನೋಡಿದರೆ ಶವದ ಗುರುತು ಸಿಕ್ಬಿಡುತ್ತೆ, ನಾವು ಸಿಕ್ಕಾಕೊಳ್ತೀವಿ ಅಂತ ಅಂದ್ಕೊಂಡು ಅವಳ ಎರಡೂ ಕೈ ದೂರ ಎಸೆದು ಬಿಟ್ಟೆ. ಅವಳ ತಲೆಯನ್ನು ತಗೊಂಡು ಹೋಗಿ ಯಾವುದೋ ಕೊಳದಲ್ಲಿ ಬಿಸಾಕ್ದೆ ಸರ್. ಅವಳ ದೇಹ ಮಾತ್ರ ದಫನ್ ಮಾಡಿಬಿಟ್ಟೆ ಸರ್ ಅಂತ ತಾನು ಮಾಡಿದ ನೀಚ ಕೃತ್ಯದ ಬಗ್ಗೆ ಅಮನ್ ಪೊಲೀಸರಿಗೆ ಹೇಳ್ತಾನೆ. ಇಷ್ಟೆಲ್ಲ ಮಾಡಿದ ನಂತರ ನಾನು ರಿಟರ್ನ್ ಲುಧಿಯಾನಗೆ ಹೋಗ್ಬಿಟ್ಟೆ. ಇತ್ತ ನನ್ನ ಕುಟುಂಬದವರು ನಾರ್ಮಲ್ ಆಗಿ ಜೀವನ ಮಾಡ್ತಾಯಿದ್ರು. ಏನೂ ಆಗಲೇ ಇಲ್ಲ ಅನ್ನೋ ಥರ ಬೆಳಗ್ಗೆ ಎದ್ದು ತಮ್ಮ ತಮ್ಮ ಕೆಲಸ ಮಾಡ್ತಾಯಿದ್ರು. ಏಕ್ತಾಳ ಅಪ್ಪ ಅಮ್ಮ ಅವಳನ್ನು ಹುಡುಕ್ಲಿಲ್ವಾ, ಅವಳಿಗೆ ಕಾಲ್ ಮಾಡಲಿಲ್ವಾ ಅಂತ ಪೊಲೀಸರು ಕೇಳ್ತಾರೆ. ಅದಕ್ಕೆ ಅವನು, ಸರ್, ಏಕ್ತಾಳ ಫೋನ್ ನಾನೇ ಇಟ್ಕೊಂಡಿದ್ದೆ, ಅವಳ ಪಾಸ್ವರ್ಡ್ ಕೂಡ ನನಗೆ ಗೊತ್ತಿತ್ತು, ಯಾರಿಗೂ ಅನುಮಾನ ಬರಬಾರ್ದು ಅಂತ ಅವಳ ಫೋನ್ನಿಂದ ನಾನೇ ಫೇಸ್ಬುಕ್, ವಾಟ್ಸ್ಯಾಪ್ ಯೂಸ್ ಮಾಡ್ತಾ ಇದ್ದೆ, ಆವಾಗಾವಾಗ DP change ಮಾಡ್ತಾ ಇದ್ದೆ. ಅವರು ಇದನ್ನೆಲ್ಲ ನೋಡಿದರೆ ಏಕ್ತಾ ಚೆನ್ನಾಗಿದ್ದಾಳೆ ಅಂದ್ಕೊಂಡು ಸುಮ್ಮನಾಗ್ತಾರೆ ಅಂತ ಹೀಗೆ ಪ್ಲಾನ್ ಮಾಡಿದೆ ಸಾರ್ ಅಂತಾನೆ. ಬಟ್ ಏಕ್ತಾ ಅಪ್ಪ ಅಮ್ಮನಿಗೆ ಏಕ್ತಾ ನನ್ನ ಜೊತೆ ಓಡಿ ಹೋಗಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಅವರು ಲುಧಿಯಾನದ ಮೋತಿನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರು. ಬಟ್ ಏಕ್ತಾಗೆ 19 ವರ್ಷ ಆಗಿದ್ರಿಂದ ಪೊಲೀಸರು ಏನೂ ಮಾಡೋಕ್ಕಾಗಲಿಲ್ಲ ಅಂತ ಅಮನ್ ಉರ್ಫ್ ಶಾಕಿಬ್ ಪೊಲೀಸರಿಗೆ ಹೇಳ್ತಾನೆ.
ಅಮನ್ ಸಿಕ್ಕಾಕೊಂಡಿದ್ದಾನೆ ಅಂತ ಪೊಲೀಸರು ಏಕ್ತಾ ತಂದೆ ತಾಯಿಗೆ ಹೇಳ್ತಾರೆ. ಅವರು ಸ್ಟೇಷನ್ಗೆ ಬರ್ತಾರೆ. ಬಂದವರೇ ಕೋಪದಲ್ಲಿ ಅಮನ್ಗೆ ಸರಿಯಾಗಿ ಕಪ್ಕಪಾಳಕ್ಕೆ ಬಾರಿಸ್ತಾರೆ. ತಂದೆಯ ಕೋಪ ಮಿತಿ ಮೀರಿತ್ತು. ಅಮನ್ನ ನೋಡಿದ ಕೂಡಲೇ ಕಾಲಿಂದ ಒದ್ರು. ಯಾಕೋ ನನ್ನ ಮಗಳನ್ನ ಕೊಂದೆ, ಅವಳೇನು ತಪ್ಪು ಮಾಡಿದ್ಲು ಅಂತ ಜುಟ್ಟು ಹಿಡಿದು ಗೋಡೆಗೆ ತಳ್ಳಿದ್ರು. ಅಷ್ಟರಲ್ಲಿ ಪೊಲೀಸರು ಅವರನ್ನ ಹಿಡಿದು ಸಮಾಧಾನ ಮಾಡ್ತಾರೆ. ಶಾಕಿಬ್ ಮತ್ತು ಅವನ ಕುಟುಂಬದವರನ್ನ ಪೊಲೀಸರು ಅರೆಸ್ಟ್ ಮಾಡಿ ಮೆಡಿಕಲ್ ಚೆಕಪ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ದಾರಿ ಮಧ್ಯೆ ಶಾಕಿಬ್ ಪೊಲೀಸ್ ಗನ್ ಕಸಿದುಕೊಂಡು ಕಾನ್ಸ್ಟೇಬಲ್ ಮೇಲೆ ಶೂಟ್ ಮಾಡಿ ಓಡ್ ಹೋಗೋಕೆ ಪ್ರಯತ್ನ ಪಟ್ಟಿದ್ದ. ತಕ್ಷಣ ಪೊಲೀಸರು ಶಾಕಿಬ್ ಮೇಲೆ 3 ಸುತ್ತು ಗುಂಡು ಹಾರಿಸಿದ್ರು. ಅವನು ಕೆಳಗೆ ಬಿದ್ದಿದ್ದ. ಗಾಯಗೊಂಡಿದ್ದ ಕಾನ್ಸ್ಟೇಬಲ್ ಮತ್ತು ಶಾಕಿಬ್ನನ್ನ ಜಿಲ್ಲಾಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಪೊಲೀಸರು ಏಕ್ತಾಳ ಫೋನ್, ಒಡವೆ ಮತ್ತು ಅಪರಾಧಕ್ಕೆ ಉಪಯೋಗಿಸಿದ್ದ ವಸ್ತುಗಳನ್ನು ರಿಕವರ್ ಮಾಡಿದ್ರು. ಎಲ್ಲರನ್ನೂ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಶಾಕಿಬ್ ಅತ್ತಿಗೆ ಇಶ್ಮತ್ ಸೆಷನ್ ಕೋರ್ಟ್ನಲ್ಲಿ ಬೇಲ್ಗೆ ಅರ್ಜಿ ಹಾಕ್ತಾಳೆ. ಆದರೆ ನ್ಯಾಯಾಲಯ ಇವಳಿಗೆ ಜಾಮೀನು ಕೊಡಲ್ಲ. ನಂತರ ಇವಳು ಪ್ರಯಾಗ್ರಾಜ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತಾಳೆ. ಇವಳ ವಿರುದ್ಧ ಯಾವುದೇ ಪ್ರಬಲ ಸಾಕ್ಷ್ಯ ಇಲ್ಲದ ಕಾರಣ ಹೈಕೋರ್ಟ್ 10 ಜುಲೈ 2020ಕ್ಕೆ ಇಶ್ಮತ್ಗೆ ಬೇಲ್ ಮಂಜೂರು ಮಾಡುತ್ತೆ. ಇದೇ ಆಧಾರದಲ್ಲಿ ಶಾಕಿಬ್ ಅಣ್ಣ ಮುಷರತ್ ಕೂಡ ಬೇಲ್ ತಗೊಂಡು ಹೊರಗಡೆ ಬರ್ತಾನೆ. 3 ಸೆಪ್ಟೆಂಬರ್ 2020ಕ್ಕೆ ಶಾಕಿಬ್ ತಂದೆಗೂ ಹೈಕೋರ್ಟ್ ಬೇಲ್ ಮಂಜೂರು ಮಾಡುತ್ತೆ. ಈ ವೇಳೆ ಪೊಲೀಸರು ಅಪರಾಧ ಒಪ್ಕೋ ಅಂತ ನನ್ನ ಮೇಲೆ ಪ್ರೆಷರ್ ಹಾಕಿದ್ರು ಅಂತ ಶಾಕಿಬ್ ನ್ಯಾಯಾಲಯದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾನೆ. ವಿಪರ್ಯಾಸ ಅಂದರೆ 13 ಜನವರಿ 2021ಕ್ಕೆ ಏಕ್ತಾ ಕೊಲೆ ಪ್ರಕರಣದ A1 ಶಾಕಿಬ್ಗೂ ಬೇಲ್ ಗ್ರಾಂಟ್ ಆಗಿತ್ತು. ಅಲ್ಲಿಗೆ ಎಲ್ಲ ಆರೋಪಿಗಳು ಜಾಮೀನು ಪಡ್ಕೊಂಡು ಹೊರಗಡೆ ಬಂದು ಆರಾಮಾಗಿದ್ದಾರೆ. ಅಲ್ಲ, ಓದಿರೋ ಹುಡುಗಿ ಮೈಯಲ್ಲಿ ಅಲರ್ಜಿ ಆದರೆ ಡಾಕ್ಟರ್ ಹತ್ರ ಹೋಗಬೇಕಿತ್ತಲ್ವಾ? ಅಟ್ಲೀಸ್ಟ್ ಅಪ್ಪ ಅಮ್ಮನಿಗೆ ಹೇಳಬೇಕಿತ್ತಲ್ವಾ? ನಿಜಕ್ಕೂ ಏಕ್ತಾ ಮೇಲೆ ಕೋಪ ಬರುತ್ತೆ. ಪ್ರೀತಿ ಯಾವುದು, ಮೋಸ ಯಾವುದು ಅನ್ನೋದು ಅರಿವಾಗದ ಏಜ್ ಅದು. ಈ ಏಜಲ್ಲಿ ನಾವು ಮಾಡ್ತಿರೋದೆಲ್ಲ ಸರಿ ಅನಿಸುತ್ತೆ. ಯಾರೋ ಸ್ವಲ್ಪ ಚೆನ್ನಾಗಿ ಸಲುಗೆಯಿಂದ ಮಾತಾಡಿದರೆ ಅದು ಪ್ರೀತಿ ಅಂತ ಯಾಮಾರ್ತಾರೆ. ಆಗ ಅಪ್ಪ ಅಮ್ಮ ವಿಲನ್ಗಳಾಗಿ ಕಾಣ್ತಾರೆ. ಏಕ್ತಾ ಬಾಳಲ್ಲೂ ಅದೇ ಆಗಿದ್ದು. ತಾನು ಮಾಡಿದ ಚಿಕ್ಕ ತಪ್ಪಿಗೆ ತುಂಬ ದೊಡ್ಡ ಬೆಲೆ ತೆರಬೇಕಾಯ್ತು. ಪಾಪ ಏಕ್ತಾ ಅಪ್ಪ ಅಮ್ಮ, ಮಗಳು ಕೊಲೆಯಾಗಿದ್ದಾಳೆ ಅನ್ನೋದು ಅವರಿಗೆ ಗೊತ್ತಾಗಿರಲಿಲ್ಲ. ಬಹುಶಃ ದೌರಾಲ ಪೊಲೀಸರು ಸೀರಿಯಸ್ ಆಗಿ ಕೇಸ್ ಫಾಲೋ ಅಪ್ ಮಾಡಿರಲಿಲ್ಲ ಅಂದಿದ್ರೆ ಏಕ್ತಾ ಸತ್ತಿರೋ ಬಗ್ಗೆ ಅವರಿಗೆ ಯಾವತ್ತೂ ಗೊತ್ತೇ ಆಗ್ತಿರಲಿಲ್ಲ. ಈ ಕೇಸ್ ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ. ಏನಾದರೂ ಅಪ್ಡೇಟ್ ಇದ್ದರೆ ಮುಂದೆ ತಿಳಿಸ್ತೀವಿ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.